ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸರ್, Hyundai santro ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹೌದು ಸರ್, ಹಾಕಿದೆ.
ಬ್ಲ್ಯಾಕ್ ಕಲರ್ದು.
ಹೌದು ಸರ್.
ಮಾಡಲ್ ಸರ್ ಗಾಡಿ?
ಮಾಡಲ್ 2004 ಸರ್.
ಓನರ್ ಎಷ್ಟಾಗಿದಾರಣ್ಣ?
ಓನರ್ ನಾಲ್ಕಾಗಿದೆ.
ನಾಲ್ಕು ಓನರ್ ಆಗಿದ್ದಾರಾ?
ಹೌದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಗಾಡಿದು?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ. ಇನ್ಸೂರೆನ್ಸ್ ನೀವು ಈಗ ಕಟ್ಟಿರೋದು, ಒಂದು ವಾರ ಆಗಿದೆ ಅಷ್ಟೇ ಇನ್ಸೂರೆನ್ಸ್ ಕಟ್ಟಿ.
ಫ್ರೆಶ್ ಆಗಿ ಮಾಡಿಸಿದ್ದೀರಾ?
ಹ್ಞೂ, ಪ್ರಸಾರ ಮಾಡಿಸಿದ್ದೀನಿ.
ಹ್ಞೂ.
FC ಬಂದು ಡಿಸೆಂಬರ್ ಎಂಡ್ ಇದೆ ಈ ವರ್ಷ.
ಈ ವರ್ಷ.
ಹ್ಞೂ.
ಲೋನ್ ಇಲ್ಲ ಸರ್ ಗಾಡಿ ಮೇಲೆ?
ಏನು ಸರ್? ಲೋನ್ ಇಲ್ಲ ಸರ್.
ಲೋನ್ ಇಲ್ಲ. ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಲೋನ್ ಇಲ್ಲ. ರನ್ನಿಂಗ್ ಸರ್, ಅದು 1 ಲಕ್ಷ ಓಡಿದೆ.
1 ಲಕ್ಷ ಹೊಡಿದೆ.
ಹ್ಞೂ.
ಇಂಜಿನ್ ಕಂಡೀಷನ್ ಗಾಡಿದು?
ಸೂಪರ್ ಆಗೈತೆ, ಏನು ಸಮಸ್ಯೆ ಇಲ್ಲ, ಚೆನ್ನಾಗೈತೆ.
ನೀಟಾಗೈತೆ?
ಹ್ಞೂ, ನೀಟಾಗೈತೆ.
ಏನು ಪ್ರಾಬ್ಲಮ್ ಏನಿಲ್ಲ ಅಲ್ಲ?
ಪ್ರಾಬ್ಲಮ್ ಏನಿಲ್ಲ ಸರ್, ಚೆನ್ನಾಗೈತೆ ಗಾಡಿ, ಏನು ಕೆಲಸ ಇಲ್ಲ. ಆರಾಮ ಪೆಟ್ರೋಲ್ ಹಾಕಿ ಓಡಿಸ್ಬೇಕು. ಟೈರ್ ಗೀರೆಲ್ಲ 80% ಇದೆ.
ಹ್ಞೂ ಹ್ಞೂ ನೋಡಿದೆ, ಗಾಡಿ ಚೆನ್ನಾಗೈತೆ, ಬ್ಲ್ಯಾಕ್ ಕಲರ್ ಗಾಡಿ, ಸೇಟ್ ಗಿಡ ಏನಾಗಿಲ್ಲ.
ಹಾಂ, ಸೀಟ್ ಎಲ್ಲ ಚೆನ್ನಾಗೈತೆ, ರಿವರ್ಸ್ ಕ್ಯಾಮ್ರಾ ಐತೆ, ಟಚ್ ಸ್ಕ್ರೀನ್ ಐತೆ.
ಹಾಂ.
ಸಿಸ್ಟಮ್ ಐತೆ.
ಹಿಂದೆ ಬ್ಯಾಕ್ ವೈಫರ್, ಡಿಫಾಗರ್ ಎಲ್ಲ ಬರ್ತದೆ ಇದು?
ಹೌದು ಸರ್, ಎಲ್ಲ ಬರುತ್ತೆ. ನಾ ಎರಡು ಪವರ್ ಬರುತ್ತೆ. ಸೆಂಟ್ರಲ್ ಲಾಕ್.
ಫ್ರಂಟ್ ಪವರ್ ಬರ್ತದೆ.
ಹಾಂ, ಸೆಂಟ್ರಲ್ ಲಾಕ್ ಬರುತ್ತೆ.
Central petrol vehicle sir ಗಾಡಿ?
ಹಾಂ, ಪೆಟ್ರೋಲು ಸರ್.
ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ ಇದು?
ಮೈಲೇಜ್ 18 ಬರುತ್ತೆ.
18.
ಹೌದು.
ಡೆಂಟು ಕ್ರಾಚಸ್ ಏನಿಲ್ಲ ಗಾಡಿ?
ಏನಿಲ್ಲ ಸರ್, ನೀಟಾಗೈತೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದಂತೆ ಗಾಡಿ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅದ, ರಿವರ್ಸ್ ಕ್ಯಾಮ್ರಾ ಸಹ.
ಕ್ಯಾಮ್ರಾ ಸಿಸ್ಟಮ್ ಹಾಕ್ಸಿದ್ದೀರ?
ಸಿಸ್ಟಮ್. ಹೌದು ಸರ್.
ಮತ್ತೆ ಮುಂದ್ಗಡೆ ಗ್ರಿಲ್ ಹಾಕ್ಸಿದ್ದೀರಾ ಅದು?
ಹಾಂ, ಅದು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದೀವಿ.
ಹೊರಗಡೆ ಆಫ್ಟರ್ ಮಾರ್ಕೆಟು.
ಹೌದು.
ಮತ್ತೆ ಸರ್, ಲೊಕೇಶನ್ ಗಾಡಿ ಇರೋದು?
Location T Narasipura sir.
T Narasipura.
ಹೌದು ಸರ್.
ಅಲ್ಲಿ ಲೋಕಲ್ ಏನಾ?
ಲೋಕಲ್.
ಎಷ್ಟು ಹೇಳ್ತಾರೆ ಸರ್ ರೇಟ್ ಗಾಡಿಗೆ?
ಸರ್, 135 ಹೇಳ್ತೀನಿ. ನಿಮ್ಮ ಕಡೆಯಿಂದ ಬಂದರೆ, ಚಾನಲ್ ಕಡೆಯಿಂದ 120 ಮಾಡ್ಕೊಳ್ಳೋಣ ಫೈನಲ್.
135 ಹೇಳ್ತಾ ಇದ್ದೀರಾ, 120 ಫೈನಲ್ ಕೊಡ್ತೀರಾ?
120 ಮಾಡ್ಕೊಳ್ಳೋಣ.
ಈಗ ನಮ್ಮ ಕಡೆಯಿಂದ ಬಂದರೆ ಒಂದು 15,000 ಬಿಟ್ಟು ಕೊಡ್ತೀರಾ?
ಹೌದು ಸರ್.
120 ಫೈನಲ್ ಅನ್ನೋದು?
ಹೌದು ಸರ್.
ಓಕೆ ಓಕೆ, ನಾವು ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಞೂ, ಓಕೆ.